ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನೀವು ನಾವು ಸೇರಿ ಬಿಜೆಪಿಗೆ ಸೋಲಿಸಿದಾಗ ಮಾತ್ರ ಇದರ ಮಹತ್ವ ನಿಮಗೆ ಗೊತ್ತಾಗ್ತದೆ ಮೋದಿ ಅವರು ಎಲ್ಲ ಕಡೆ ನಮ್ಮ ವಿರುದ್ಧ ಮಾತಾಡ್ತಾರೆ ಮೊನ್ನೆ ಮೈಸೂರಿನಲ್ಲಿ ಹೋಗಿ ಮಾತಾಡಿದರು ಅಲ್ಲಿ ಹೋಗಿ ಅವರು ಭಾಷಣ ಮಾಡಿದ್ದು ಮೂವತ್ತು ನಿಮಿಷ ಹತ್ತು ನಿಮಿಷ ತನ್ನ ಕಾರ್ಯಕ್ರಮಗಳ ಬಗ್ಗೆ ತಾನು ಮಾಡಿದ್ರ ಬಗ್ಗೆ ಹೇಳಿದ್ರು ಇಪ್ಪತ್ತು ನಿಮಿಷ ಬರೇ ಅವರು ಕಾಂಗ್ರೆಸ್ಗೆ ಬೈತಿತ್ತು ಇದೇ ಮೋದಿ ಅವರು ಕೊಡುಗೆ ಮೋದಿ ಅವರು ಈ ಕರ್ನಾಟಕ ರಾಜ್ಯಕ್ಕೆ ಏನು ಕೊಟ್ಟಿದ್ದಾರೆ ಅನ್ನೋದು ಮೊದಲು ಹೇಳಬೇಕು ಯಾವುದೇ ಬಿಜೆಪಿ ಮುಖಂಡ ನಿಮ್ಮಲ್ಲಿ ಬಂದು ಮತ ಕೇಳಿದಾಗ ನೀವು ಸ್ಪಷ್ಟವಾಗಿ ಅವ್ರಿಗೆ ಕೇಳಬೇಕು ಏನಪ್ಪ ನೀನು ನಮಗೆ ಡ್ರಾಟ್ನಲ್ಲಿ ಹೆಲ್ಪ್ ಮಾಡಿದ್ದ್ಯಾ ಭೀಕರವಾದಂತಹ ಬರಗಾಲ ಬಿದ್ದಿತ್ತು ಎಷ್ಟು ಹಣ ನಮಗೆ ಕೊಟ್ಟಿದ್ದ್ಯಾ ಅಥವಾ ಕೊಡಿಸಿದ್ದ್ಯಾ ಫ್ಲಡ್ ಬಂತು ಎಷ್ಟು ಹಣ ಕೊಡಿಸಿದ್ದಾ ನಮ್ಮ ಪಾಲಕ್ಕೆ ಬರಬದಂಥ ಕೇಂದ್ರ ಸರ್ಕಾರದ ಹಣ ಎಷ್ಟು ಕೊಟ್ಟಿದ್ದ್ಯಾ ನರೇಗಾದಲ್ಲಿ ಸಿಗಬೇಕಾದಂತ ಹಣ ನೀವು ಎಷ್ಟು ಮಟ್ಟಿಗೆ ನಮಗೆ ತಲುಪಿಸಿದ್ದೀರಾ ಇವು ಎಲ್ಲ ಅಂಕಿ ಅಂಶಗಳನ್ನು ನೀವು ಅವರನ್ನ ಕೇಳಬಹುದು ಮೊನ್ನೆ ಸಿದ್ದರಾಮಯ್ಯನವರು ಇದನ್ನ ಸವಿಸ್ತರವಾಗಿ ಬೆಂಗಳೂರಿನಲ್ಲಿ ಹೇಳಿದ್ದಾರೆ ಯಾವ ರೀತಿಯ ಕೇಂದ್ರದವರು ಮೋಸ ಮಾಡ್ತಾ ಇದ್ದಾರೆ ಯಾವ ರೀತಿಯಾಗಿ ನಮಗೆ ಬರ್ತಕ್ಕಂತ ಹಣ ಇವತ್ತು ಸಿಗ್ತಾ ಇಲ್ಲ ಅದು ನಮ್ಮ ಬೈರೇಗೌಡರು ಕೂಡ ಕೃಷ್ಣ ಬೈರೇಗೌಡ ಅವರು ಸ್ಪಷ್ಟವಾಗಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಏನು ನಿರ್ಮಲಾ ಸೀತಾರಾಮನ್ ಅವರು ಕೇಳಿದಾಗ ಇವರು ಕೇಳಿದ್ದು ಒಂದು ಪ್ರಶ್ನಕ್ಕೆ ಸಿದ್ದರಾಮಯ್ಯ ಅವರು ಕೇಳಿದ್ದು ಒಂದು ಪ್ರಶ್ನಕ್ಕೆ ಶಿವಕುಮಾರ್ ಕೇಳಿದ್ದು ಒಂದು ಪ್ರಶ್ನಕ್ಕೂ ಕೂಡ ಅವರು ಉತ್ತರ ಕೊಟ್ಟಿಲ್ಲ ಇಂಥ ಕೆಟ್ಟ ಸರ್ಕಾರಕ್ಕೆ ನೀವು ತೆಗೆದು ಹಾಕ್ಬೇಕು ಇಟ್ಕೊಳ್ಬೇಕು ತೆಗೆದು ಹಾಕ್ತಿರಲ್ಲ ಏನ್ ಇಷ್ಟು ಜನ ಸೇರಿ ತೆಗೆದು ಹಾಕ್ತೇವಂತ ಹೇಳಿ ನಿಮ್ಮ ಒಂದು ಧ್ವನಿಗೆ ಅವ್ರು ಓಡ್ ಹೋಗ್ಬೇಕು ಆ ರೀತಿಯಾಗಿ ಹೇಳಿ ಬಂಧುಗಳೇ ಕಾಂಗ್ರೆಸ್ ಪಾರ್ಟಿ ಸಾಕಷ್ಟು ಈ ದೇಶಕ್ಕೆ ಕೆಲಸ ಮಾಡಿದೆ ಒಂದು ಕಾಲದಲ್ಲಿ ಕೋಲಾರ ಜಿಲ್ಲೆ ಅಂದರೆ ಬರ್ಗಾಲ್ ಪೀಡಿತವಾದಂಥದ್ದು ಆಮೇಲೆ ಈ ಕೋಲಾರ ಜಿಲ್ಲೆ ರೇಷ್ಮೆಗೆ ಮತ್ತು ಹಾಲಿಗೆ ಮಿಲ್ಕ್ ಅಂಡ್ ಸಿಲ್ಕ್ ಇದಕ್ಕೆ ಪ್ರಸಿದ್ಧವಾಯಿತು ಈಗಂತೂ ನಮ್ಮೆಲ್ಲ ಕೋಲಾರ ಎಲ್ ಎ ಅವರ ಪ್ರಯತ್ನದಿಂದ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಹಕಾರ ಬೆಂಬಲದಿಂದ ನಿಮಗೆ ಇವತ್ತು ಸಾಕಷ್ಟು ನೀರು ಕೆರಿ ತುಂಬಲಕ್ಕೆ ಇವತ್ತು ಕೊಡ್ತಾ ಇದ್ದಾರೆ ಈ ಕೆಲಸ ಬಿಜೆಪಿ ದ್ರು ಮಾಡಿದ್ರ ಅಥವಾ ಮೋದಿ ಅವ್ರು ಏನಾದರೂ ಸಹಾಯ ಮಾಡಿದಾರ ಮೋದಿ ಅವರು ಯಾವಾಗಲೂ ಸುಳ್ಳು ಹೇಳ್ತಾರೆ ಸುಳ್ಳು ಹೇಳದೆ ಅವ್ರ ಕಸುಬು ಮತ್ ಪದೇ ಪದೇ ನಮಗೆ ಬೆಳ್ತಾರೆ ಈಗ ಗ್ಯಾರಂಟಿ ಬೆನ್ನು ಹತ್ತಿದ್ದಾರೆ ಮೋದಿ ಗ್ಯಾರಂಟಿ ಮೋದಿ ಹೇ ತೋ ಮುಂಕಿನ್ ಹೇ ಇವೆಲ್ಲ ಹೇಳ್ತಾರೆ ಅದೇ ಗ್ಯಾರಂಟಿ ಅನ್ನೋ ಶಬ್ದನೇ ನಮ್ಮಿಂದ ಹೋಗಿದೆ ಮೋದಿ ಅವ್ರು ಕದ್ದಿದ್ದಾರೆ ಅವ್ರ ಬಳಿ ಗ್ಯಾರಂಟಿ ಅಂತ ಇರಲೇ ಇಲ್ಲ ಈ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ ಅರೆ ಹತ್ತೊಂಬತ್ತು ನೂರ ಎರಡು ಸಾವಿರ ಸಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನೈದರಲ್ಲಿ ಅವ್ರು ಏನ್ ಹೇಳಿದ್ರು ಈ ದೇಶದಲ್ಲಿರ್ತಕ್ಕಂತಹ ಎಲ್ಲ ಯುವಕರಿಗೆ ನಾನು ಎಂಪ್ಲಾಯ್ಮೆಂಟ್ ಕೊಡ್ತೇನೆ ನೌಕರಿ ಕೊಡ್ತೇನೆ ಪ್ರತಿ ವರ್ಷ ಎರಡು ಸಾವಿರ ನೌಕರಿ ಕೊಡ್ತೇನೆ ಅಂತ ಹೇಳಿದ್ರು ಎರಡು ಕೋಟಿ ಎರಡು ಕೋಟಿ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ನೌಕರಿಗಳು ಕೊಡಬೇಕಾಗಿತ್ತು ಇಪ್ಪತ್ತು ಕೋಟಿ ನೌಕರಿಗಳು ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಈ ಗ್ಯಾರಂಟಿ ಅದು ನೌಕರಿ ಕೊಡದೆ ಇರೋದೇ ಗ್ಯಾರಂಟಿ ಮೋದಿ ಗ್ಯಾರಂಟಿ ಹದಿನೈದು ಲಕ್ಷ ರೂಪಾಯಿ ಬ್ಲಾಕ್ ಮನಿ ಹೊರ್ಗಿಂದ ತಂದು ನಿಮ್ಮೆಲ್ಲರಿಗೆ ಕೊಡ್ತೀನಿ ಅಂತ ಹೇಳಿದ್ರು ಕೊಟ್ರ ಕೊಡ್ಲಿಲ್ಲ ಏನು ಮೋದಿ ಅವರು ಸುಳ್ಳು ಹೇಳ್ತಾರೋ ಅಥವಾ ನೀವು ತೆಗೆದುಕೊಂಡು ಸುಳ್ಳು ಹೇಳ್ತಾ ಇದ್ದೀರಿ ಮೋದಿ ಅವ್ರು ಸುಳ್ಳು ಹೇಳ್ತಾ ಇದ್ದಾರಲ್ಲ ಅದಕ್ಕೆ ನಾವೇನು ಸುಳ್ಳು ಸುಳ್ಳು ಹೇಳತಕ್ಕಂತ ಮೋದಿ ಅಂತ ಹೇಳ್ಬೇಕಾ ಮತ್ತೇನು ಹೇಳಬೇಕು ರೈತರಿಗೆ ಅವ್ರ ಆಮ್ದಾನಿ ಎರಡು ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು ಅದು ಮಾಡಲಿಲ್ಲ ಈಗ ಹೇಳದಂತ ಗ್ಯಾರಂಟಿನೇ ಅವರು ಕೊಡಲಿಲ್ಲ ಈಗ ಹೊಸ ಗ್ಯಾರಂಟಿ ಏನು ಕೊಡ್ತಾರೆ ಕರ್ನಾಟಕ ಗ್ಯಾರಂಟಿ ಅಂತ ಹೇಳಿ ಘೋಷಣೆ ಮಾಡಿ ಎಲೆಕ್ಷನ್ ನಲ್ಲಿ ಯಶಸ್ವಿ ಆದ್ಮೇಲೆ ಮೋದಿ ಈ ಗ್ಯಾರಂಟಿ ಗ್ಯಾರಂಟಿ ಅಂತ ಹೊಂಟಿದ್ದಾನೆ ಅದೇ ರೀತಿಯಾಗಿ ನಮ್ಮ ತೆಲಂಗಾಣ ಹಿಮಾಚಲ್ ಪ್ರದೇಶ್ ಇಲ್ಲೆಲ್ಲ ನಮ್ಮ ಗ್ಯಾರಂಟಿಗಳು ಯಶಸ್ವಿ ಆದ ಮೇಲೆ ಇವತ್ತು ಮೋದಿ ಎಲ್ಲ ಕಡೆ ಗ್ಯಾರಂಟಿ ಅಂತ ಹೇಳಿ ಅಡ್ಡಾಡ್ತಾ ಇದ್ದಾನೆ ಮೋದಿ ಇವತ್ತು ಗಲ್ಲಿಯಿಂದ ತಿಲ್ಲಿವರೆಗೆ ಈ ಗ್ಯಾರಂಟಿಗಳು ಇಟ್ಕೊಂಡಿದ್ದಾನೆ ಈ ದಿವಸ ಯಾಕೆ ಹೇಳಲಿಲ್ಲ ಅದಕ್ಕಾಗಿ ಮೋದಿ ಸುಳ್ಳಿನ ಸರ್ದಾರ ನಾ ಯಾವಾಗಲೂ ಹೇಳ್ತೀನಿ ಸುಳ್ಳಿನ ಸರ್ದಾರ ಮತ್ತ ಅನೇಕ ಜನ ನಮ್ಗೆ ಹೇಳ್ತಾರೆ ಏ ನೀವು ಮೋದಿ ಹೆಸರು ಹಾಕ್ತೊಳ್ತೀರಿ ಅವರಿಗೆ ವೈಯಕ್ತಿಕವಾಗಿ ಹೇಳುದು ಏನು ಮಾಡಬೇಕು ಒಂದು ಮಾತಿಗೆ ಮೋದಿ ತನ್ನ ಹೆಸರು ಹೇಳ್ಕೊಳ್ತಾನೆ ಪ್ರತಿ ಒಂದು ಕಾರ್ಯಕ್ರಮಕ್ಕೆ ಇದು ಮೋದಿ ಗ್ಯಾರಂಟಿ ಇದು ಮೋದಿ ಯೋಜನೆ ಇದು ಮೋದಿ ಸ್ಕೀಮು ಮತ್ ಮೋದಿ ಮೋದಿ ಅಂತ ಅವ್ರು ಹೇಳಿಕೊಳ್ಳುವಾಗ ನಾವು ಯಾರಿಗೆ ಕ್ರಿಟಿಸ